ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಾಲಯವು ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ನಗರದಿಂದ ಸುಮಾರು 26 ಕಿಲೋಮೀಟರ್ ದೂರದಲ್ಲಿರುವ ಕಟೀಲು ಎಂಬ ಪುಣ್ಯಕ್ಷೇತ್ರದಲ್ಲಿ ನಂದಿನಿ ನದಿಯ ಮಧ್ಯದಲ್ಲಿ ಒಂದು ದ್ವೀಪದ ಮೇಲೆ ಸ್ಥಾಪಿತವಾಗಿದೆ. ಈ ದೇವಾಲಯವು ನಂದಿನಿ ನದಿಯ ಮಧ್ಯದಲ್ಲಿರುವ ಒಂದು ದ್ವೀಪದ ಮೇಲೆ ವಿಹಂಗಮ ದೃಶ್ಯಗಳು ಮತ್ತು ಆಕರ್ಷಕ ಹಸಿರಿನ ನಡುವೆ ನೆಲೆಗೊಂಡಿದೆ. ಈ ದೇವಾಲಯದ ಸ್ಥಳ ಪುರಾಣವು ಅರುಣಾಸುರ ಎಂಬ ರಾಕ್ಷಸನಿಗೆ ಸಂಬಂಧಿಸಿದೆ. ಅರುಣಾಸುರನು ಬ್ರಹ್ಮನಿಂದ ವರವನ್ನು ಪಡೆದು ದೇವತೆಗಳು, ಮನುಷ್ಯರು, ಹೆಂಗಸರು ಮತ್ತು ಎರಡು ಕಾಲು ಅಥವಾ ನಾಲ್ಕು ಕಾಲುಗಳಿರುವ ಪ್ರಾಣಿಗಳಿಂದ ತನ್ನನ್ನು ಕೊಲ್ಲಲು ಸಾಧ್ಯವಿಲ್ಲ ಎಂಬ ಷರತ್ತು ಹೊಂದಿದ್ದನು. ಈ ಶಕ್ತಿಯಿಂದ ಅವನು ಋಷಿಮುನಿಗಳ ಯಜ್ಞಯಾಗಾದಿಗಳನ್ನು ನಾಶಮಾಡಲು ಪ್ರಾರಂಭಿಸಿದನು. ಇದರಿಂದ ದೇವತೆಗಳು ಮಳೆಯನ್ನು ಸುರಿಸಲಿಲ್ಲ, ಪರಿಣಾಮವಾಗಿ ಭೂಮಿಯಲ್ಲಿ ಬರಗಾಲ ಉಂಟಾಯಿತು. ಈ ಸಮಸ್ಯೆಯನ್ನು ಪರಿಹರಿಸಲು ಮಹರ್ಷಿ ಜಾಬಾಲಿ ಯಜ್ಞವನ್ನು ನಡೆಸಲು ನಿರ್ಧರಿಸಿದನು ಮತ್ತು ದೇವೇಂದ್ರನಿಂದ ನಂದಿನಿ ಎಂಬ ಹಸುವನ್ನು ಯಜ್ಞಕ್ಕಾಗಿ ಕಳುಹಿಸಲು ಬೇಡಿಕೊಂಡನು. ನಂದಿನಿಯು ಕಾಮಧೇನುವಿನ ಮಗಳು. ಆದರೆ ಅರುಣಾಸುರನು ನಂದಿನಿಯನ್ನು ತನ್ನ ವಶಕ್ಕೆ ತೆಗೆದುಕೊಳ್ಳಲು ಪ್ರಯತ್ನಿಸಿದನು. ಈ ಸಂದರ್ಭದಲ್ಲಿ ದೇವತೆಗಳ ಪ್ರಾರ್ಥನೆಗೆ ಸ್ಪಂದಿಸಿದ ಆದಿಶಕ್ತಿಯು ಸುಂದರಿಯಾದ ಯುವತಿ ಮೋಹಿನಿ ರೂಪದಲ್ಲಿ ಪ್ರತ್ಯಕ್ಷಳಾಗಿ ಅರುಣಾಸುರನನ್ನು ಮೋಹಿತಳಾಗಿಸಿದಳು. ಅವನನ್ನು ಹತ್ತಿರಕ್ಕೆ ಸೆಳೆಯಲು ಅವಳು ಹೋದಾಗ ಅರುಣಾಸುರನು ಅವಳನ್ನು ಹಿಡಿಯಲು ಪ್ರಯತ್ನಿಸಿದನು. ಆಗ ದೇವಿಯು ಒಂದು ಬಂಡೆಗೆ ಸೇರಿಕೊಂಡಳು. ಅರುಣಾಸುರನು ಆ ಬಂಡೆಯನ್ನು ತನ್ನ ಕತ್ತಿಯಿಂದ ಸೀಳಿದನು. ಅದರಿಂದ ದೇವಿಯು ಭ್ರಮರ ದುಂಬಿ ರೂಪದಲ್ಲಿ ಅವನನ್ನು ಸಂಹರಿಸಿದಳು. ಈ ಘಟನೆಯ ನಂತರ ದೇವಿಯು ಲಿಂಗರೂಪದಲ್ಲಿ ನಂದಿನಿ ನದಿಯ ಮಧ್ಯದಲ್ಲಿ ನೆಲೆಸಿದಳು. ಇದರಿಂದಾಗಿ ಈ ಸ್ಥಳವನ್ನು ಕಟೀಲು ಎಂದು ಕರೆಯಲಾಗುತ್ತದೆ. ಕಟಿ ಎಂದರೆ ನಡುವ ಮತ್ತು ಇಳೆ ಎಂದರೆ ಭೂಮಿ ಎಂಬ ಅರ್ಥ ಹೊಂದಿದ್ದು, ಕಟೀಲು ಎಂಬ ಪದ ಭೂಮಿಯ ಮಧ್ಯಭಾಗವನ್ನು ಸೂಚಿಸುತ್ತದೆ. ದೇವಾಲಯದಲ್ಲಿ ವರ್ಷಪೂರ್ತಿ ಹಲವಾರು ಉತ್ಸವಗಳು ವಿಜೃಂಭಣೆಯಿಂದ ಆಚರಿಸಲಾಗುತ್ತವೆ. ನವರಾತ್ರಿ ಉತ್ಸವ, ಲಕ್ಷದೀಪೋತ್ಸವ, ರಥೋತ್ಸವ ಮುಂತಾದವು ಪ್ರಮುಖವಾಗಿವೆ. ನವರಾತ್ರಿ ಉತ್ಸವದಲ್ಲಿ ಲಲಿತ ಪಂಚಮಿ, ಮಹಾನವಮಿ, ವಿಜಯದಶಮಿ ಹಾಗೂ ಮಧ್ವ ಜಯಂತಿಗಳನ್ನು ಆಚರಿಸಲಾಗುತ್ತದೆ. ಲಕ್ಷದೀಪೋತ್ಸವವು ಕಾರ್ತಿಕ ಮಾಸದ ಬಹುಳ ಪಂಚಮಿ ದಿನದಂದು ದೀಪಗಳ ಹಬ್ಬವಾಗಿ ನಡೆಯುತ್ತದೆ. ರಥೋತ್ಸವವು ಮೇಷ ಸಂಕ್ರಮಣದಂದು ಆರಂಭವಾಗುವ ವಾರ್ಷಿಕ ಉತ್ಸವವಾಗಿದೆ. ಇದಲ್ಲದೆ ದೇವಾಲಯವು ಯಕ್ಷಗಾನದ ಪ್ರಚಾರಕ್ಕೆ ಪ್ರಮುಖ ಪಾತ್ರ ವಹಿಸುತ್ತಿದೆ. ಭಕ್ತರ ಹರಕೆಗಳಂತೆ ಯಕ್ಷಗಾನ ಪ್ರದರ್ಶನಗಳನ್ನು ಆಯೋಜಿಸಲಾಗುತ್ತದೆ. ಪ್ರಸ್ತುತ ದೇವಾಲಯವು ತನ್ನ ಹೆಸರಿನಲ್ಲಿ 6 ಪೂರ್ಣ ಪ್ರಮಾಣದ ಯಕ್ಷಗಾನ ತಂಡಗಳನ್ನು ಹೊಂದಿದ್ದು, ಪೌರಾಣಿಕ ವಿಷಯಗಳನ್ನೇ ಆಡಿ ತೋರಿಸುವ ಸಂಪ್ರದಾಯವನ್ನು ಮುಂದುವರಿಸುತ್ತಿದೆ. ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದೇವಾಲಯವು ಆಧ್ಯಾತ್ಮಿಕತೆ, ಸಂಸ್ಕೃತಿ ಮತ್ತು ಕಲೆಯ ಸಮನ್ವಯದ ಕೇಂದ್ರವಾಗಿದ್ದು, ಭಕ್ತರ ನಂಬಿಕೆ ಮತ್ತು ಭಕ್ತಿಯ ಪ್ರತೀಕವಾಗಿದೆ.